ಗಳ ಪರಿಶೀಲನೆಗೆ ಇವತ್ತು ನಮ್ಮೆಲ್ಲ ನಗರಸಭಾ ಸದಸ್ಯರು, ನಗರಸಭೆಯ ಮಾಜಿ ಅಧ್ಯಕ್ಷರು ನಾವೆಲ್ಲ ಬಂದಿದ್ದೇವೆ. ಯಾಕೆಂದರೆ ಉಡುಪಿ ಜಿಲ್ಲೆಯಾಗಿ ಈಗಾಗಲೇ ಇಪ್ಪತ್ತೇಳು ವರ್ಷ ಆದರೂ ಕೂಡ ಜಿಲ್ಲಾಸ್ಪತ್ರೆ ಕಾಮಗಾರಿಗಳು ಕಳೆದ ನಾಲ್ಕು ವರ್ಷದಿಂದ ಭಾಳಷ್ಟು ನಿಧಾನಗತಿಯಾಗಿ ಸಾಗ್ತಾ ಉಂಟು. ಇವತ್ತು ಜನಸಾಮಾನ್ಯರು ಅಂದರೆ ಬಡ ಜನರು ಇವತ್ತು ಯಾವುದು ಸರ್ಕಾರಿ ಆಸ್ಪತ್ರೆಯನ್ನು ಅವಲಂಬಿತವಾಗಿದ್ದಾರೆ, ಅವರು ಇವತ್ತು ಭಾಳಷ್ಟು ಸಮಸ್ಯೆಗಳನ್ನು ಎದುರಿಸ್ತಿದ್ದಾರೆ. ಒಂದೇನಂತ ಹೇಳಿದರೆ, ಉಡುಪಿ ಅಂತ ಹೇಳಿದರೆ ಇವತ್ತು ನೆರೆಯ ಐದಾರು ಜಿಲ್ಲೆಯ ಜನರು ತನ್ನ ಉದ್ಯೋಗವನ್ನು ಬಯಸಿಕೊಂಡು ಇವತ್ತು ವಲಸೆ ಕಾರ್ಮಿಕರಾಗಿ ಇಲ್ಲಿ ಬರ್ತಾರೆ. ಯಾಕಂದರೆ ಆ ಸಂದರ್ಭದಲ್ಲಿ ಉಡುಪಿಯ ಜನರಿಗಿಂತ ಜಾಸ್ತಿ ಇವತ್ತು ಪರ ಊರಿನ ಪರ ಜಿಲ್ಲೆಯ ಜನರು ಇದನ್ನು ನಂಬಿಕೊಂಡಿದ್ದಾರೆ. ಆ ದೃಷ್ಟಿಯಲ್ಲಿ ನೂರ ಹದಿನೈದು ಕೋಟಿ ವೆಚ್ಚದಲ್ಲಿ ಈ ಒಂದು ನಿರ್ಮಾಣಗೊಂಡಂಥ ಪ್ರಾರಂಭಗೊಂಡಂಥ ಈ ಆಸ್ಪತ್ರೆ ಬಹುಶಃ ಹಂತ ಹಂತವಾಗಿ ನೂರ ಐವತ್ತೈದು ಕೋಟಿಗೆ ಎಸ್ಕಲೇಷನ್ ಆಗಿ ಅದು ಅದರ ಮೊತ್ತ ಆಗಿದೆ. ಬಹುಶಃ ಅದರ ನಂತರ ಕೂಡ ಆಸ್ಪತ್ರೆ ಅಂತೇಳಿದರೆ ಕೇವಲ ಒಂದು ಸ್ಟ್ರಕ್ಚರಿಗೆ, ಬಿಲ್ಡಿಂಗಿಗೆ ಮಾತ್ರ ಸೀಮಿತವಾಗಿರಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಫುಲ್ ಫ್ಲೆಡ್ಜ್ ಆಸ್ಪತ್ರೆ ಆಗಬೇಕಾದ್ರೆ ಎಕ್ವಿಪ್ಮೆಂಟ್ಸ್ಗಳು ಬೇಕು. ಆಪರೇಷನ್ ಥಿಯೇಟರ್ ಇರ್ಬೋದು, ಎಕ್ಸ್ರೇ ರೂಮ್ಸ್ ಇರ್ಬೋದು, ನಮ್ಮ ಬೇರೆ ಬೇರೆ ಟೆಕ್ನಿಕಲ್ ಸಂಬಂಧಪಟ್ಟಂತೆ. ಆದರೆ ಅದರ ಜೊತೆಗೆ ಈ ಕನ್ಸ್ಟ್ರಕ್ಷನ್ ಆದ ನಂತರವೂ ಕೂಡ ಸುಮಾರು ಮೂವತ್ತಾರು ಕೋಟಿ ವೆಚ್ಚದಲ್ಲಿ ಆ ಟೆಕ್ನಿಕಲಿ ಏನೆಲ್ಲ ಬೇಕಾದದನ್ನು ಅಳವಡಿಸ್ಕೊಂಡು ಎಕ್ವಿಪ್ಮೆಂಟ್ಸ್ ಅಳವಡಿಸಬೇಕಾಗ್ತದೆ. ಅದರಿಂದಾಗಿ ಈಗಾಗಲೇ ಶಾಸಕರಾದ ನಂತರ ಮೂರು ಅಧಿವೇಶನದಲ್ಲಿ ಜಿಲ್ಲಾಸ್ಪತ್ರೆ ಬಗ್ಗೆ ಚರ್ಚೆ ಮಾಡಿ ಈ ಒಂದು ಕಾಮಗಾರಿಗೆ ವೇಗವನ್ನು ಕೊಟ್ಟು ಈಗಾಗಲೇ ಸಂಬಂಧಪಟ್ಟವರು ಹೇಳಿದಾಗೆ ಕಳೆದ ಒಂದು ಒಂದು ವರ್ಷದಲ್ಲಿ ನಮಗೆ ಸ್ವಲ್ಪ ಅನುದಾನದ ಬಿಡುಗಡೆ ಬಾಕಿತ ಬಿಡುಗಡೆ ಆಗಿ ಈಗ ಕಾಮಗಾರಿಗೆ ಸ್ವಲ್ಪ ಚುರುಕು ಮುಟ್ಟಿಸುವಂತ ಆಗಿದೆ. ಆದರೆ ಕಾಮಗಾರಿ ಆದರೂ ಕೂಡ ಮುಂದೆ ಮೂವತ್ತಾರು ಕೋಟಿಯಲ್ಲಿ ಇದಕ್ಕೆ ಆಸ್ಪತ್ರೆಗೆ ಬೇಕಾದಂಥ ಎಲ್ಲ ಹಾಸಿಗೆಗಳಿರ್ಬೋದು, ಲ್ಯಾಬ್ಸ್ ಇರ್ಬೋದು, ಎಕ್ಸ್ರೇ ರೂಮ್ಸ್ ಇರ್ಬೋದು, ಅದು ಆಗಬೇಕಾಗ್ತದೆ. ಅದಕ್ಕೆ ಕೂಡ ಮೂವತ್ತಾರು ಕೋಟಿ ರೂಪಾಯಿ ವೆಚ್ಚ ಬೇಕಾಗ್ತದೆ. ಯಾಕಂದರೆ ನಾವು ಆಸ್ಪತ್ರೆ ಅಂತ ಹೇಳಿದಾಗ ಒಳ್ಳೆಯ ಟೆಕ್ನಾಲಜಿಗಳನ್ನು ಅಲ್ಲಿ ಅಳವಡಿಸ್ಬೇಕಾಗ್ತದೆ, ಇನ್ಸ್ಟಾಲೇಷನ್ ಮಾಡಬೇಕಾದ್ರೆ. ಇವತ್ತು ನಾವೊಂದು ಎಸ್ಟಿಮೇಟ್ ತಗೊಂಡು ಕೊಟೇಶನ್ ತಗೊಂಡು ಕಳಿಸಿ ಮೂರು ನಾಲ್ಕು ವರ್ಷದ ನಂತರ ಅದು ಬಿಡುಗಡೆ ಆದರೆ ಈಗ ಟೆಕ್ನಾಲಜಿ ಪ್ರಕಾರ ಬೇರೆ ಬೇರೆ ಹೊಸ ಹೊಸ ಎಕ್ವಿಪ್ಮೆಂಟ್ಸ್ ಬರ್ತದೆ. ಅದರಿಂದಾಗಿ ಹಳೆ ಎಕ್ವಿಪ್ಮೆಂಟ್ಸ್ಗಳನ್ನು ಅದನ್ನು ಬಳಕೆ ಮಾಡಲಿಕ್ಕೆ ಆಗುವುದಿಲ್ಲ. ಅದರಿಂದಾಗಿ ಸರ್ಕಾರಕ್ಕೆ ಈಗಾಗಲೇ ಗಮನವನ್ನು ತಂದಿದ್ದೇವೆ. ಈಗಾಗಲೇ ಸಂಬಂಧಪಟ್ಟ ಡಾಕ್ಟರ್ ಹತ್ರ ಮಾತಾಡಿದ್ದೇವೆ. ಯಾಕೆಂದರೆ ಇನ್ನೂರೈವತ್ತು ಬೆಡ್ಡಿನ ಆಸ್ಪತ್ರೆ ಆದರೆ ಕೇವಲ ಅನುದಾನ ಮಾತ್ರ ಅಲ್ಲ, ಪ್ರತಿ ತಿಂಗಳು ಸುಮಾರು ಮೂರು ಕೋಟಿ ರೂಪಾಯಿ ಹೆಚ್ಚಾಗ್ತದೆ. ಕರೆಂಟ್ ಬಿಲ್ ಇರ್ಬೋದು, ಅವರ ಲೇಬರ್ಸಿಗೆ, ಔಟ್ಸೋರ್ಸ್ ಪೇಷಂಟ್ಸ್ಗಳಿಗೆ. ಈಗಾಗಲೇ ನಮ್ಮ ಮೆಟರ್ನಿಟಿ ಹಾಸ್ಪಿಟಲ್ಲ ಮೂರು ಕೋಟಿ ಚಿಲ್ಲರೆ ಎಲೆಕ್ಟ್ರಿಸಿಟಿ ಬಿಲ್ ಬಾಕಿ ಉಂಟು. ಅದರಿಂದಾಗಿ ಅದನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಸರ್ಕಾರಕ್ಕೆ ಸರ್ಕಾರಿ ಆಸ್ಪತ್ರೆಯ ಇದನ್ನು ಮನ್ನಾ ಮಾಡಬೇಕು. ಮುಂದಿನ ದಿನದಲ್ಲಿ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಿಗೆ ಉಚಿತವಾದ ವಿದ್ಯುತ್ತನ್ನು ಕೊಡಬೇಕೆಂಬ ವಿಚಾರವನ್ನು ಕೂಡ ಈ ಪ್ರಸ್ತಾವನೆಗಳನ್ನು ಈ ಒಂದು ನಮ್ಮ ಅಧಿವೇಶನದಲ್ಲಿ ಮಾಡಲಿಕ್ಕಿದ್ದೇವೆ. ಅದರಿಂದಾಗಿ ಜನವರಿ ಹದಿನೈದರ ತನಕ ನಾವು ಅವಕಾಶವನ್ನು ಕೊಡ್ತೇವೆ. ಏನಾದರೆ ಅದಕ್ಕೆ ಅನುದಾನ ಬಿಡುಗಡೆ ಮಾಡಿ ಏನಾದರೆ ಅದಕ್ಕೆ ಫುಲ್ ಫ್ಲೆಜ್ಜಲ್ಲಿ ಕಾಮಗಾರಿ ಪ್ರಾರಂಭ ಇಲ್ಲದಿದ್ದಲ್ಲಿ ದೊಡ್ಡ ಮಟ್ಟದಲ್ಲಿ ಜ ಬಡವರ ಪರವಾಗಿ ನಾವೆಲ್ಲ ಉಡುಪಿಯ ಜನರು ಉಡುಪಿಯ ಜನರಿಗೆ ನ್ಯಾಯ ಕೊಡುವ ದೃಷ್ಟಿಯಲ್ಲಿ, ಆರೋಗ್ಯದ ಸೇವೆ ನೀಡುವ ದೃಷ್ಟಿಯಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂಥ ಕೆಲಸ ಜನವರಿ ಹದಿನೈದು ನಂತರ ಮಾಡಲಿಕ್ಕಿದ್ದೇವೆ. ಸರ್ಕಾರದ ಮೇಲೆ ಈಗಾಗಲೇ ಮನವಿಯನ್ನು ಮಾಡಿದ್ದೇವೆ. ಇದರಿಂದಾಗಿ ಸರ್ಕಾರ ಎಚ್ಚೆತ್ತುಕೊಂಡು ಬಡವರ ಪಾಲಿಗೆ ಒಂದು ಆಶಾಕಿರಣವಾಗಬೇಕೆಂಬ ವಿಚಾರವನ್ನು ಈ ಸಂದರ್ಭದಲ್ಲಿ ನಾನು ಮಾಧ್ಯಮದ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ. ಅದರಿಂದಾಗಿ ಮುಂದೆ ಈ ಸ ಹಳೆಯ ಆಸ್ಪತ್ರೆಯಲ್ಲಿ ಕೂಡ ಒಂದು ಹೊಸ ಯೋಜನೆಗಳನ್ನು ತರುವಂಥ ಒಂದು ಚರ್ಚೆಗಳನ್ನು ಈಗಾಗಲೇ ಮಾಡಲಾಗಿದೆ. ಬಿ ಆರ್ ಶೆಟ್ಟಿ ಆಸ್ಪತ್ರೆ ಮುಂಭಾಗದಲ್ಲಿರುವಂಥ ಒಂದು ಎರಡು ಎಕರೆ ಜಾಗದಲ್ಲಿ ಕೂಡ ಎಲ್ಲ ಸಂಬಂಧಪಟ್ಟವರನ್ನು ಕರೆಸಿ ಒಂದು ಒಳ್ಳೆಯ ಆದಾಯ ಬರುವ ರೀತಿಯಲ್ಲಿ ಅವರ ಅಭಿಪ್ರಾಯಗಳನ್ನು ಪಡ್ಕೊಂಡು ಅಲ್ಲಿಯ ಬಡವರಿಗೆ ಕೂಡ ಅನುಕೂಲ ಆಗುವ ರೀತಿಯಲ್ಲಿ ವ್ಯವಸ್ಥೆಗಳನ್ನು ಕಲ್ಪಿಸುವ ಬಗ್ಗೆ ಚರ್ಚಿಸಲಾಗಿದೆ. ಇದರಿಂದಾಗಿ ಇವತ್ತು ನಾವು ಭೇಟಿ ಕೊಟ್ಟಿದ್ದೇವೆ. ಬಡವರ ಪರವಾಗಿ ಬಡವರ ನಿರಂತರ ವಿಶ್ವಾಸ ಮೂಡಿಸುವ ದೃಷ್ಟಿಯಲ್ಲಿ ಈ ಒಂದು ಭೇಟಿಯನ್ನು ಇವತ್ತು ನೀಡಿದ್ದೇವೆ.
ಎಷ್ಟು ಪರ್ಸೆಂಟ್ ಕಾಮಗಾರಿ ಆಗಿದೆ?
ಒಟ್ಟಲ್ಲಿ ಆಸ್ಪತ್ರೆ ಅಂತ ಹೇಳಿದರೆ ಸಿವಿಲ್ ಸ್ಟ್ರಕ್ಚರಾಗಿ ಅದು ಸೀಮಿತವಾದರೆ ಸಾಲದು. ಏಕೆಂದರೆ ಸಿವಿಲ್ ಸ್ಟ್ರಕ್ಚರ್ ಒಂದಾದರೆ ಹಾಸ್ಪಿಟಲಿಗೆ ಸಂಬಂಧಪಟ್ಟಂಥ ಎಕ್ವಿಪ್ಮೆಂಟ್ಸ್ಗಳು ಬೇಕಾಗ್ತದೆ. X ray, O T rooms ಇರ್ಬೋದು, ಎಮ್ ಆರ್ ಐ ಸ್ಕ್ಯಾನ್ಸ್ ಇರ್ಬೋದು. ಬಹುಶಃ ಅದಕ್ಕೆ ಇನ್ನೂ ಪ್ರಾರಂಭ ಆಗಲಿಕ್ಕೆ ಬಾಕಿ ಉಂಟು. ಈಗಾಗಲೇ ನಾನು ಹೇಳಿದಾಗೆ ಮೂವತ್ತಾರು ಕೋಟಿಯ ಎಸ್ಟಿಮೇಟನ್ನು ಕಳಿಸಿದ್ದೇನೆ. ಮೂವತ್ತಾರು ಕೋಟಿ ಬಿಡುಗಡೆ ಆಗಬೇಕು. ಬಿಡುಗಡೆ ಆದ ಮೇಲೆ ಅದು ಇನ್ಸ್ಟಾಲೇಷನ್ ಆಗಬೇಕಾಗಿದೆ. ಅದರಿಂದಾಗಿ ಸಿವಿಲ್ ಕಾಮಗಾರಿ ಆಲ್ಮೋಸ್ಟ್ ನನ್ನ ಪ್ರಕಾರ seventy five to eighty percent ಆಗಿದೆ. ಅದು ಮುಂದುವರಿತಾ ಉಂಟು. ಅದರಿಂದಾಗಿ ಒಂದು ತಿಂಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆಗುವಂಥ ಸಾಧ್ಯತೆಗಳಿದೆ. ಆದರೆ ಸಿವಿಲ್ ಸ್ಟ್ರಕ್ಚರಿಗೆ ನಾವು ಏನು ಮಾಡಲಿಕ್ಕೆ ಆಗೋದಿಲ್ಲ. ಅದರಿಂದಾಗಿ ಹಂಡ್ರೆಡ್ ಪರ್ಸೆಂಟ್ ಒಂದು ಆಸ್ಪತ್ರೆ ಅಂತ ಜನರಿಗೆ ಅದು ಸೇವೆಗೆ ಮುಕ್ತವಾಗಿರಬೇಕಾದ್ರೆ ಅಲ್ಲಿರುವಂಥ ಎಲ್ಲ ವ್ಯವಸ್ಥೆಗಳು ಆಪರೇಷನ್ ಥಿಯೇಟರ್ ಆಗಬೇಕು. ಅದರಿಂದ ಮೂವತ್ತಾರು ಕೋಟಿ ರೂಪಾಯಿ ಅಂದಾಜನ್ನು ಕೊಟ್ಟಿದ್ದಾರೆ. ನನ್ನ ಅಂದಾಜು ಪ್ರಕಾರ ಈಗ ಟೆಕ್ನಾಲಜಿಗಳು ಬದಲಾದ ಸಂದರ್ಭದಲ್ಲಿ ಜನರಿಗೆ ಇನ್ನಷ್ಟು ಉತ್ತಮ ಸೇವೆ ಕೊಡಬೇಕಾದ್ರೆ ಸ್ವಲ್ಪ ವ್ಯತ್ಯಾಸಗಳಾಗ್ಬೋದು. ಮೂವತ್ತಾರರಿಂದ ಐವತ್ತು ಕೋಟಿ ತನಕ ಆಗ್ಬೋದು. ಅದರಿಂದಾಗಿ ಸರ್ಕಾರ ಅದು ಐವತ್ತಲ್ಲ ನೂರು ಕೋಟಿ ಆದರೆ ಅದನ್ನು ಬಿಡುಗಡೆ ಮಾಡಬೇಕು. ಏಕೆಂದರೆ ಉಡುಪಿ ಅಂತ ಜಿಲ್ಲೆಯಲ್ಲಿ ಇವತ್ತು ಭಾಳಷ್ಟು ಬೇರೆ ಬೇರೆ ಜಿಲ್ಲೆಯ ಅವರು ಇಲ್ಲಿ ಬರೋ ಸಂದರ್ಭದಲ್ಲಿ ಹಣದಲ್ಲಿ ಅದನ್ನು ನೋಡುವಂಥದ್ದಲ್ಲ, ಸೇವೆ ರೀತಿಯಲ್ಲಿ ನೋಡಿ ಆಧುನಿಕವಾದ ತಂತ್ರಜ್ಞಾನವನ್ನು ಬಳಕೆ ಮಾಡುವಂಥ ವ್ಯವಸ್ಥೆಯನ್ನು ಮಾಡಬೇಕಾಗ್ತದೆ.
ಈಗ ಮೂವತ್ತಾರು ಕೋಟಿ ಬಿಡುಗಡೆಗೆ ನಮ್ಮ ಆರೋಗ್ಯ ಸಚಿವರನ್ನು ಭೇಟಿ ಮಾಡಿ.
ಆಲ್ರೆಡಿ ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಈ ಹಿಂದಿನ ಅಧಿವೇಶನ ಸಂದರ್ಭದಲ್ಲಿ ಕೂಡ ಮತ್ತು ನಂತರ ವೈಯಕ್ತಿಕವಾಗಿ ಕೂಡ ನಾನು ಭೇಟಿ ಮಾಡಿ ಸಂಬಂಧ ಈ ಸರ್ತಿ ಕೂಡ ಅಧಿವೇಶನದಲ್ಲಿ ಭೇಟಿಯನ್ನು ಮಾಡ್ತೇವೆ. ಒಂದು ವೇಳೆ ನಮ್ಮ ಮನವಿಗೆ ಸ್ಪಂದನೆ ಮಾಡಿದರೆ ನಾನು ಹೇಳಿದಾಗ ಜನವರಿ ಹದಿನೈದು ತನಕ ನಾವು ಅವಕಾಶವನ್ನು ಕೊಡ್ತೇವೆ. ದೊಡ್ಡ ಮಟ್ಟದಲ್ಲಿ, ಯಾಕಂದರೆ ಬಡವರ ಪರವಾಗಿ ಉಡುಪಿ ಎಲ್ಲ ಜನರನ್ನು ಸೇರಿಸಿಕೊಂಡು ದೊಡ್ಡ ರೀತಿಯಲ್ಲಿ ಒಂದು ಹೋರಾಟ ಮಾಡಿ ಜನರಿಗೆ, ಬಡವರಿಗೆ ನ್ಯಾಯ ಕೊಡುವಂಥ ಕೆಲಸವನ್ನು ಮಾಡ್ತೇವೆ.